ಇನ್ನು ಸಿಂಹ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ
ನೋಡಿ, ಮಘ ಪುಬ್ಬ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಪ್ರಾರಂಭವಾಯಿತು. ರಾಶ್ಯಾಧಿಪತಿಯಾಗಿರ್ತಕ್ಕಂಥನು ಸೂರ್ಯ. ಹಾಗಾಗಿ ಇಲ್ಲಿ ವಿಶೇಷವಾದಂತಹ ಸುಮುಖ ಯೋಗ ಅನ್ನುವುದಾಗಿ ಉಂಟಾಗತ್ತೆ ಸಿಂಹರಾಶಿಯವರಿಗೆ. ಏನು ಸುಮುಖ ಯೋಗ ಅಂತಂದರೆ ನೋಡಿ, ವರ್ಚಸ್ಸನ್ನು ವೃದ್ಧಿ ಮಾಡ್ತಕ್ಕಂತಹ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಸೂರ್ಯ ಮತ್ತು ಅಷ್ಟಮ ಶನಿ ಕಾಟ ಪ್ರಾರಂಭ ಆಗಿರ್ತಕ್ಕಂಥದ್ರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ವಿಘ್ನಗಳು ಬರ್ತಾ ಹೋಗುತ್ತೆ. ಏನೇ ಅಂದ್ಕೊಂಡ್ರೂ ಕೂಡ ಪ್ರಾರಂಭದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹ ಸಾಧ್ಯತೆಗಳು ಬರುತ್ತೆ. ಹಾಗಾಗಿ ನೀವು ಸುಮುಖ ಯೋಗ ಇರ್ತಕ್ಕಂಥದ್ರಿಂದ, ಸುಮುಖ ಅಂದರೆ ಯಾರು? ಮಹಾಗಣೇಶ, ವಿಘ್ನ ನಿವಾರಣೆಯನ್ನು ಮಾಡ್ತಕ್ಕಂಥವನು. ಗಣೇಶನ ಆರಾಧನೆಯನ್ನು ಮಾಡಿಕೊಂಡ್ರೆ ವಿಕಾರೋ ವಿಘ್ನಹರ್ತಾಚ, ಎಲ್ಲ ವಿಘ್ನಗಳನ್ನು ದೂರ ಮಾಡುವಂತಹ ಶಕ್ತಿ ಗಣೇಶನಿಗಿದೆಯಂತೆ. ಗಣೇಶನ ಆರಾಧನೆ ಮಾಡಿಕೊಳ್ಳಿ, ಸಿಂಹರಾಶಿಯವರಿಗೆ ಸುಮುಖ ಯೋಗದಿಂದ ವಿಘ್ನಗಳು ದೂರವಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.